ಹೇಳಿದೆ ಇದು ಬುರುಡೆ ಗ್ಯಾಂಗ್ ಅಂತ ಅಂದ. ಏ ಬುರುಡೆ ಅನ್ಬೇಡಿ ಅಂದರು, ಸ್ಕಲ್ ಗ್ಯಾಂಗ್ ಅಂತ ಹೇಳಿದೆ. ಇದು ಲವ್ ಜಿಹಾದ್ ಇದೆಯಲ್ಲ, ಹಿಂದೂ ಹೆಣ್ಮಕ್ಳನ್ನ ಎತ್ಕೊಂಡೋಗಿ ಮದುವೆ ಮಾಡಿ ಆಮೇಲೆ ಕೈ ಬಿಡೋ ಅಂತ ಒಂದು ಸಂಘಟನೆಗಳಿದೆಯಲ್ಲ, ಈ ಭಯೋತ್ಪಾದನಾ ಮುಸ್ಲಿಂ ಗ್ಯಾಂಗ್ ಇದೆಯಲ್ಲ, ಅದೇ ಥರ ಇದೂ ಒಂದು ಮತಾಂತರದ ಗ್ಯಾಂಗ್ ಇದು. ಜಿಹಾದ್ ಹೆಂಗೆ ಮಾಡ್ತಾರೋ, ಲವ್ ಜಿಹಾದ್ ಹೆಂಗೆ ಆಗ್ತೈತೋ ಹಂಗೆ ಮತಾಂತರದ ಜಿಹಾದ್ ಇದು. ಎಂಟೈರ್ ಇದು ಜಿಹಾದ್, ಮತಾಂತರ ಜಿಹಾದ್ ಇದು. ಇದರಿಂದ ದೊಡ್ಡ ಗ್ಯಾಂಗ್ ಇದೆ. ಈಗ ಬುರುಡೆ ಮನುಷ್ಯ ಸಿಕ್ಕಾಕೊಂಡಿದ್ದಾನೆ. ಅವ್ರ್ಯಾರೋ ಅನನ್ಯ,
ಅನನ್ಯ ಸುಜಾತ ಭಟ್ರು.
ಹಾಂ ಭಟ್, ಅನನ್ಯ ಭಟ್, ಸುಜಾತ ಭಟ್ಟು, ಅನನ್ಯ ಇರೋದೇ ಸುಳ್ಳಾಗ್ಬಿಟ್ಟಿದೆ ಈಗ. ಮತ್ತು ಇವ್ರು ಯಾರ್ಯಾರು ಮಾತಾಡ್ತಾಯಿದ್ರು ಅವರೆಲ್ಲ ಈಗ ಕಂಬಿ ಎಣಿಸ್ತಾವ್ರೆ.
ಇಲ್ಲ, ಮಾಸ್ಕ್ ಹಾಕ್ಸಿದಾರೆ ಯಾರು ಸರ್ ಅಂತ?
ಈ ಮಾಸ್ಕ್ ಮಾಸ್ಕ್ ಯಾರು ಹಾಕಿದಾರಲ್ಲ, ಹಾಕ್ಸ್ದವ್ರಲ್ಲ, ಮಾಸ್ಕ್ ಹಾಕ್ಸಿರೋರೇ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ.
ಹಾಕ್ಸಿದರು. ಸರಿ, ಎಸ್ I
ಏ ಇರಪ್ಪ, ನೀ ಅವಾಗಿಂದ ಇದು ಮಾಡ್ತೀನಿ, ನಾನು ಹೇಳೋರ್ಗೆ ಬಿಟ್ಬಿಡು.
ಹಾಂ ಸರಿ.